ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿ. ನಾನು ನಿಮ್ಮ Ganavivijay ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ನಮ್ಮ ಖುಷಿ ಬೇಬಿ ನೋಡಿ ಹೆಂಗೆ ಕೂತ್ಕೊಂಡು ಕ್ರಿಕೆಟ್ ನೋಡ್ತಿದ್ದಾನೆ ಅಂತ. ನಮ್ಮನೆಯವ್ರು ಕ್ರಿಕೆಟ್ ಹಾಕಿದ್ದಾರೆ, ಅದನ್ನ ನೋಡ್ತಿದ್ದಾನೆ. ನಮ್ಮ ದಿವನ್ ವಯಸ್ಸು ಇಲ್ಲ, ನಮ್ಮನೆಯವ್ರ ವಯಸ್ಸು ಇಲ್ಲ ಅಂತ ಇದು ಮಾಡ್ತಿದ್ದೀರಾ. ಅವರು ಚಿಕನ್ ತರಕ್ಕೆ ಹೋಗಿದ್ದಾರೆ ಫ್ರೆಂಡ್ಸ್. ನಮ್ಮನೆಯವ್ರಿಗೆ ಏನೋ ಚಿಕನ್ ತಿನ್ನಬೇಕು ಅನ್ಸ್ತೈತಂತೆ, ಬಿರಿಯಾನಿ ತಿನ್ಬೇಕು ಅನ್ಸ್ತೈತಂತೆ. ಅದರಿಂದ ಬಿರಿಯಾನಿ ಮಾಡಿಕೊಡು ಮುದ್ದು ಅಂತಂದರು. ಏ ಬಾ ಮಗನೇ ಕಡೆಗೆ. ಅದರಿಂದ ಹೋಗಿದ್ದೀವಿ. ಹೋಗೋರೆ ನಾನು ನೋಡಿ ಈ ಮಕ್ಕಳು ನೋಡ್ಕೊಳ್ಳೋ ಟೆನ್ಷನಲ್ಲಿ ಏನೇನೋ ಮಾತಾಡ್ಬಿಡ್ತೀನಿ ಒಂದೊಂದು ಟೈಮಲ್ಲಿ. ನಿನ್ನೆ ವಿಡಿಯೋದಲ್ಲೂ ಹಂಗೆ ಅದೇ ರೀತಿ ಆಯಿತು, ಈ ವಿಡಿಯೋದಲ್ಲೂ ಅದೇ ರೀತಿ ಆಗ್ತೈತೆ. ಇನ್ನೂ ಬಂದಿಲ್ಲ, ಇವಾಗ ತಾನೇ ಬೈಕೊಂಡು ಬೈಕೊಂಡು ಹೋಗೋರೆ. ಥೂ, ಫಸ್ಟೇ ಯೋಚನೆ ಮಾಡ್ತರ್ಬೇಕಾಯ್ತು, ಕ್ರಿಕೆಟ್ ಬರೋ ಟೈಮಲ್ಲಿ ಹೋದ್ನಲ್ಲ ಅಂತ ಅಂದ್ಬಿಟ್ಟು ಕಳಿಸಿದ್ದೀನಿ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ. ಕ್ರಿಕೆಟ್ ಸ್ಟಾರ್ಟ್ ಆಗಿದೆ. ನಮ್ಮ ಖುಷಿ ನೋಡಿ ಅದು ಟೋಪಿ ಹಾಕಿ ಎಳೆಚ್ಕೋತವನೆ, ಚೆನ್ನಾಗಿ ಕಾಣತ್ತೆ ರೀತಿ ಅಂತ ಹಾಕಿದ್ರೆ ನಮ್ಮ ಖುಷಿ. ನಗಾಡ್ಬೇಡ. ಯಾ ಒಂದೇ ಒಂದು ಅಲ್ಲಿ ಕಂಡಿ ಇಲ್ಲ ಫ್ರೆಂಡ್ಸ್, ಎಲ್ಲ ಅಲ್ಲೂ ಕಂಡಿನೇ ಇರೋದು. ಆನೋ ಇಲ್ಲಿ ಖುಷಿ, ಆ ಇಲ್ಲಿ ಈ ತೆಗಿಯ ಬ್ರಷ, ಹೊಸ ಬ್ರಷ್ ಫ್ರೆಂಡ್ಸ್ ಇದು, ಹಳೆ ಏನು ಬ್ರಷ್ ಅಲ್ಲ. ಒಂದು ಪ್ಯಾಕ್ ತಂದಿದ್ರು ನಮ್ಮನೆಯವರು, ಅದನ್ನ ಇಟ್ಕೊಂಡು ಆಟ ಆಡ್ತಾ ಇದ್ದಿದ್ದು. ಏಯ್ ಏಯ್ ನೋಡಿ, ಎಲ್ಲ ಅಲ್ಲೂ ಕಂಡಿನೇ ಐತೆ ಎಲ್ಲ. ಆನಲೈ ಕಿತ್ತಾಕ್ಬಿಡ್ತೀವಿ ಶೆಕೆಲ್, ಯಾಕೆ ನಮ್ಮಮ್ಮ ಇಂಥದ್ದು ಹಾಕೊಳ್ಳೆ ಅಂತ. ಈ ಕ್ಯೂಟಿ ಪೈ, ಈ ಕ್ಯೂಟಿ ಪೈ ಇಲ್ಲಡ ಆನ ಅಲ್ಲಿ ನೋಡಿ, ಎಲ್ಲ ಅಲ್ಲೂ ಕಂಡಿನೇ ಐತಿ. ಕಾ ತೋರ್ಸಕ್ಕೆ ಬರ್ತಲ್ಲ ನನ್ನ ಮಗ. ರೂಮೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ನಮ್ಮ ದಿವ ಮತ್ತು ಅವ್ರ ಅಪ್ಪ ಬಂದರು. ಏನು ತಂದಿದ್ದೀ ಮಗನೇ? ಚಿಚ್ಚಿ ತಂದಿದ್ದೀರಾ? ಅದು ಚಿಚ್ಚಿನೇನೋ ಇದು, ಇದ್ರಲ್ಲೈತೆ ಚಿಚ್ಚಿ.
ಇದು ಜಿಚ್ಚಿ.
ಅದೇನದು ಕಬಾಬ್ ಪುಡಿನಾ?
ಆ
ಇದೇನಿದು?
ಜಿಚ್ಚಿ.
ಚಿಕನ್ ಮಸಾಲ ಬಿರಿಯಾನಿ ಪೌಡರಾ?
ಆ
ಹಾಂ, ಬಿರಿಯಾನಿ ಪೌಡರು
ತಬಗು.
ಎಲ್ಲ.
ಇದು
ಹ್ಞೂ ನಡೀರಿ ಮಾಡೋಣ ಇವಾಗ.
ಇದು
ಇವಾಗ ಮಾಡೋಣ ಬಿರಿಯಾನಿನಾ, ತಿಂತೀರಾ? ನಡೀರಿ. ರೂಮೆಲ್ಲ ಕ್ಲೀನ್ ಮಾಡ್ತೀವಿ ಫ್ರೆಂಡ್ಸ್, ಆದರೆ ಹಾಲ್ ಕ್ಲೀನ್ ಮಾಡಿಲ್ಲ, ಇವಾಗ ಕ್ಲೀನ್ ಮಾಡಬೇಕಿಲ್ಲ. ಹೌದು, ನಾವೆಲ್ಲ ಬಟ್ಟೆ ಎಲ್ಲೆಲ್ಲಿ ಬೇಕಲ್ಲ ಎಲ್ಲ ಎಸ್ತವ್ರೆ. ಚಿಕನ್ ತಂದು ಇಟ್ಟಿದ್ದಾರೆ. ಟಿ ವಿಲಿ ಆರ್ ಸಿ ಬಿ ಮ್ಯಾಚ್. ಏನು ಕುಯ್ತಾರೆ?
ಚಿಕನ್.
ಚಿಕನ್ ಕುಯ್ತಾರಾ?
ನಿಂಗೆ ಬೇರೆ ತೋರಿಸು. ಅದೇನು ಚಿಕನ್ ಅಂದರೆ ಆಸೆ ಪಡ್ತಾನೋ ಗೊತ್ತಿಲ್ಲ ನನ್ನ ಮಗ. ನಮ್ಮನೆಯವ್ರ ಫ್ಯಾಕ್ಟ್ರಿಲಿ ಪುರಿ ಖಾರ ಕೊಟ್ಟಿದ್ರ, ಅದು ತಗೊಂಡಿಟ್ಟವ್ರೆ. ಯಾರೂ ತಿನ್ನೋರಿಲ್ಲ ನಮ್ಮನೇಲಿ. ಕೇಕ್ ಇಲ್ಲ ನೋಡಿ. ಅಣ್ಣ ತಮ್ಮ ಇಲ್ಲಿ ನೋಡಿ, ಎಲ್ಲ ಕ್ಲೀನ್ ಮಾಡಿದೆ. ಕ್ರಿಕೆಟ್ ನೋಡ್ಕೊಂಡು ಹಂಗೆ ನಾನು ನನ್ನ ಮಕ್ಳು ನೋಡಿ ಹೊರಗಡೆಗೆ ಹೋಗೋದು, ಇವನು ಹೋಗೋದು. ನಮ್ಮ ಮನೆಯವರು ಇವಾಗ ಫ್ರೆಶ್ ಅಪ್ ಆಗಕ್ಕೆ ಹೋಗಿದ್ದಾರೆ. ಕ್ರಿಕೆಟ್ ಸ್ಟಾರ್ಟ್ ಆಗಿಬಿಟ್ಟಿದೆ. ದಿವಿ ಏನು ಮಾಡ್ತಿದ್ದೀವಿ? ಚಿಕನ್ ತೊಳಿಬೇಕು ಇವಾಗ. ಹಂಗೆ ಚಿಕನ್ ತೊಳ್ಬಿಟ್ಟು ಈ ಪಾತ್ರೆನ ತೊಳ್ಕೊಳ್ಳೋಣ ಅಂತ ಹೋಗ್ತೀನಿ ಫ್ರೆಂಡ್ಸ್. ನೀರೇ ಬರ್ತಾಯಿಲ್ಲ, ಇಷ್ಟೇ ಬರ್ತಾ ಇರೋದು. ಅಯ್ಯೋ,
ಆರ್ ಸಿ ಬಿ ಮ್ಯಾಚ್ ನೋಡ್ಕೊಂಡು ಚಿಕನ್ ತಿಂತಾಯಿದ್ರೆ ಮಸ್ತಾಗಿರುತ್ತಲ್ಲ ಗೈಸ್. ಅದಕ್ಕೋಸ್ಕರ ನಮ್ಮ ನವಿಯವರು ನಮ್ಗಿಷ್ಟ ಅಂತ ಚಿಕನ್ ಬಿರಿಯಾನಿ ಮಾಡ್ಕೊಡ್ತಾ ಇದ್ದಾರೆ.
ಚಿಕನ್ ಬಿರಿಯಾನಿ ಮತ್ತೆ
ಚಿಕನ್ ಕಬಾಬ್. ಆಹಾ ಹಾ, ಕ್ಯಾಚ್ ಆಗುವ ಸಾಧ್ಯತೆ. ಅಯ್ಯೋ ಔಟು, ಡುಪ್ಲೆಸಿ ಔಟ್ ಆಗಿಬಿಟ್ರು. ಚೆನ್ನಾಗಿ ಆಡ್ತಿದ್ರು. ಇರಲಿ, ಇನ್ನು ತುಂಬ ಜನ ಇದ್ದಾರೆ, ನೋಡೋಣ ಏನಾಗುತ್ತೆ ನಮ್ಮ R C B first match. ಚೆನ್ನಾಗಿ ಆಡ್ತಿದ್ರು. ಅದೇ ತಗೊಂಡು ಹೊಡೆದಾಕ್ಬಿಡ್ತೀನಿ ಟಿ ವಿ ಹೊಡೆದ್ಬಿಟ್ರೆ. ಇಲ್ಲೊಬ್ಬ ಸೈಕಲ್ನೇ ತಗೊಂಬಿದ್ದವನಿಲ್ಲಿ.
ಅರೆ ಏನು ರಿಯಾಕ್ಷನ್ ಇಲ್ಲ.
ಹಾಂ, ಬೀಳ್ಸಿದ್ದೀನಿ ಅನ್ನೋ ಭಯನೂ ಇಲ್ಲ ಅವನಿಗೆ.
ಸೈಕಲ್ ಹೆಂಗ್ ಬಿತ್ತು ಗೊತ್ತಾ ಮುದ್ದು? ಹ್ಞೂ, ಭಯ ಅನ್ನೋದೇ ಇಲ್ಲ ಅನ್ಸುತ್ತೆ ಜೀವನದಲ್ಲಿ ಅವನಿಗೆ.
ಖುಷಿ.
ಹುಷಾರಿನ ಬಗ್ಗೆ ಭಯನೇ ಇಲ್ಲ.
ಸೊ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇದು ಬಿರಿಯಾನಿಗಂತೆ, ದೊನ್ನೆ ಬಿರಿಯಾನಿ, ಇದು ಕಬಾಬ್ಗೆ.
ರುಬ್ಬಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಇದು.
ಹ್ಞೂ, ಬೇಗ ಬೇಗ ಮಾಡಿಕೊಡಿ, ಮ್ಯಾಚ್ ನೋಡ್ಕೊಂಡು ತಿಂತಾ ಇರಬೇಕು.
ಹಾಂ,
ಮ್ಯಾಚು ಗೆಲ್ಲೋ ಮೂಮೆಂಟ್ ಅಲ್ಲ, ಸ್ಟಾರ್ಟಿಂಗಲ್ಲೇ ನೋಡ್ಬೇಕು, ತಿನ್ನಬೇಕು. ಆಮೇಲೆ ಸೋಲೋ ಮೂಮೆಂಟ್ ಏನಾರು ಆಗ್ಬಿಟ್ರೆ ತಿನ್ನೋಕ್ಕಾಗಲ್ಲ ಆಮೇಲೆ.
ಓ ಮನ್ಸು ಬರಲ್ವಾ ತಿನ್ನಕ್ಕೆ?
ಹ್ಞೂ, ಅದಕ್ಕೆ ಫಸ್ಟ್ ಬ್ಯಾಟಿಂಗಲ್ಲಿ ಇದ್ದಾಗಲೇ ತಿನ್ಕೊಂಬಿಡೋಣ. ಆರ್ ಸಿ ಬಿ ಗೆಲ್ತಾರೇನೋ ಕಾನ್ಫಿಡೆಂಟ್ ಐತೆ, ಆದ್ರೂ ಚೆನ್ನೈ ಅಲ್ವಾ,
ಭಯ ನೋಡಿ.
ಚೆನ್ನೈ ಸ್ವಲ್ಪ ಸ್ಟ್ರಾಂಗು ಧೋನಿ ಇರೋದ್ರಿಂದ.
ಇಲ್ಲ.
ನೋಡಿ ಗೈಸ್, ಇವಾಗ ತಾನೇ ಒಂದೇ ಒಂದು ವಿಕೆಟ್ ಬಿದ್ದಿರಲಿಲ್ಲ ನಲ್ವತ್ತೊಂದು ರನ್ನಿಗೆ. ಇವಾಗ ಅಲ್ಲೇ ಮೂರು ಜನ ಔಟು. ಯಪ್ಪ, ನಮ್ಮ ಆರ್ ಸಿ ಬಿ ಕತೆನೇ ಇಷ್ಟು ಯಾವ ವರ್ಷನೂ. ಮೊದಲನೇ ಮ್ಯಾಚು ದೇವ್ರಿಗೆ ಅನ್ಸುತ್ತೆ ಈ ಸಲನೂ.
ಹಾ.
ಮೊದಲನೇ ಮ್ಯಾಚು ದೇವ್ರಿಗೆ. ಇವಾಗ ಚೌಕಬಾರ್ ಆಡ್ಬೇಕಾದ್ರೆ ದೇವ್ರಿಗೆ ದಿಟ್ರಿಗೆ ಅಂತ ಬಿಡ್ತಾರೆ ಗೊತ್ತಾ, ಹಂಗೆ ಹಂಗಾಗುತ್ತೆ ಕತೆ ನಮ್ಮದು. ನೋಡಿ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಬಂದಿದ್ದಾರೆ. ನೋಡೋಣ, ಇನ್ನೂ ಹೋಪ್ಸ್ ಐತೆ. ವಿರಾಟ್ ಕೊಹ್ಲಿ ಇದ್ದಾರೆ, ಗ್ರೀನ್ ಇದ್ದಾರೆ, ಕ್ಯಾಮ್ರಾನ್ ಗ್ರೀನ್, ಇವರೆಲ್ಲ ಚೆನ್ನಾಗಿ ಆಡ್ತಾರೆ. ಒಂದು ನೂರೈವತ್ತು ಸ್ಕೋರ್ ಬೇಕು. ಐವತ್ತು ಆಗೈತೆ ಇವಾಗ, ಇನ್ನು ನೂರು ಸ್ಕೋರ್ ಬೇಕು.
ಗಮ್ ಅಂತ ಇದೆ.
ಹಾಂ, ಆದರೆ ಇಲ್ಲಿ ಗಮ್ಮ ಅನ್ನಿಸ್ತೈತೆ ಮ್ಯಾಚ್.
ಏನೇ ಕ್ಲೀನ್ ಮಾಡಲಿ ನಮ್ಮ ದಿವ ಮಾತ್ರ ಮನೆ ತುಂಬ ಅಂಡದಂತೂ ಬಿಡಲ್ಲ. ನಮ್ಮನೆಯವ್ರು ಫ್ಯಾನ್ ಹಾಕೊಂಡಿದ್ದೆ, ಅವ್ರ ಮಗನ ಜೊತೆ ಆಟ ಆಡ್ಕೊಂಡಿದ್ದೆ, ಈ ಕಡೆ ಕ್ರಿಕೆಟ್ ನೋಡ್ಕೊಂಡಿದ್ದೆ ಇದ್ದಾರೆ. ನೀರೇ ಬಂದಿಲ್ಲ ಫ್ರೆಂಡ್ಸ್, ಇನ್ನೂ ಪಾತ್ರೆ ತೊಳ್ದಾಗಿಲ್ಲ. ಇಲ್ಲಿ ಕಬಾಬ್ ಮಾಡ್ತಾ ಇದ್ದೀನಿ ಆಗಲೇ ನಾನು. ದಿವಾ
ಈ ವಿಡಿಯೋನ ತೋರಿಸಿ, ಈ ವಿಡಿಯೋನ ನಮ್ಮ ಓನರ್ ಏನಾದ್ರು ನೋಡ್ತಿದ್ರೆ ನೀರು ಬಿಡಿ ಪ್ಲೀಸ್.
ಕಬಾಬ್ ತಿಂತೀರಾ ನೋಡ್ರಿ. ಅವ್ರು ಇದು ಯಾವತ್ತೋ ವಿಡಿಯೋ ಹಾಕ್ತೀವಿ, ಅವ್ರು ಯಾವಾಗಲೋ ನೋಡಿ ನೀರೇ ಬಿಡಲ್ಲ ಅಂತ ಹೇಳಿದಿರಲ್ಲ ವಿಜಿ ಅವರೇ ಅಂತಾರೆ ಆಮೇಲೆ.
ನೀರಿಗೆ ತುಂಬ ತೊಂದರೆ ಇದೆ, ಬೆಂಗಳೂರಲ್ಲೇ ತೊಂದರೆ ಇದೆ, ನಮಗೆ ಅಂತಲ್ಲ ಎಲ್ಲರಿಗೂ.
ಹ್ಞೂ
ಯಾರೇ ನೀರು ಬಳಸ್ಬೇಕು ಅಂದ್ರೆ ಸ್ವಲ್ಪ ಕಡಿಮೆ ಬಳಸಿ.
ಹ್ಞೂ ನಾವೇನು ಕಡಿಮೆನೇ ಬಳಸೋದು ನಮ್ಮ ಮನೇಲಿ.
ನೀರು ಕುಡಿಯೋದ್ರಿಂದ ತೊಂದರೆ ಅಲ್ಲ, ಇವಾಗ ಬಳಸೋದ್ರಲ್ಲಿ, ಪಾತ್ರೆ ತೊಳೆಯೋದ್ರಲ್ಲಿ, ಸ್ನಾನ ಮಾಡೋದ್ರಲ್ಲಿ.
ಹ್ಞೂ
ನಾವು ನವಿ ನಮ್ಮ ಪಾಪಕ್ಕೆ ನಾವು ಡೈಲಿ ಸ್ನಾನನೇ ಮಾಡಕ್ಕೆ ಹೇಳ್ತಾ ಇಲ್ಲ, ತೊಂದರೆ ಆಗುತ್ತೆ ಅಂತಾನೆ.
ಹ್ಞೂ
ನಾನು ಮಾತ್ರ ಡೈಲಿ ಮಾಡ್ಕೊತೀನಿ ಡ್ಯೂಟಿಗೆ ಹೋಗೋದ್ರಿಂದ.
ನಾವು ಒಂದಿನಕ್ಕೆ ಒಂದಿನ ಬಿಡಿ ಬಿಡಿ.
ಅದು ನಾನು ಒಂದು ಅರ್ಧ ಬಕೆಟಲ್ಲೇ ಸ್ನಾನ ಮಾಡ್ತಾ ಇದ್ದೀನಿ, ಖಾಲಿ ಆಗೋ ಥರ. ಅಂದ್ರೆ ನಮ್ದು ಎಂಟು ಮನೆ ಇರೋದು, ನೀರು ಎಲ್ಲರಿಗೂ ಬೇಕಲ್ವಾ?
ಹ್ಞೂ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಮೊಟ್ಟೆ ತೊಗೊಂಡಿರೋದ. ಹಾಂ, ಅದ್ರ ಜೊತೆಗೆ ಅವನು ಬೇರೆ ಹೋಯ್ತು ಹೋಗೋನೆ. ಬೇಡ ದಿವಿ
ಇವಾಗ ಹೊಡೆದ್ಬಿಟ್ಟು ಕುಡಿಸ್ಬಿಡ್ತೀನಿ. ಇವಾಗ ಕುಡಿದ್ಯಾ? ಇಲ್ಲ ಮೊಟ್ಟೆ ಹೆಂಗ್ ಹೊಡೆಯೋದು?
ರೀ.
ಕೋಲ್ ಕೊಡ್ರಿ ನವಿ. ಭಯ ಪಡಲ್ಲ ಅವರು, ಕೋಲಿಲ್ಲ ಅಂದ್ರೆ ಭಯ ಪಡಲ್ಲ ಅವರು.
ಇಲ್ಲ
ಕೊಡಿ ಕೊಡಿ ಕೊಡಿ, ಬೇಗ ಕೊಡಿ. ಹಾಂ ಬನ್ನಿ ಬನ್ನಿ
ಬನ್ನಿ ಸರ್.
ಬಾ ಬನ್ನಿ.
ಗಮ್ ಅಂತಿದೆ ಫ್ರೆಂಡ್ಸ್ ಬಿರಿಯಾನಿ ಅಂತೂ.
ಇನ್ನ ಆಗಿಲ್ಲ, ಹಿಡೀರಿ ಕೈಯ ಪ್ಲೀಸ್.
ಹ್ಞೂ ನೋಡಿ, ಇದೆಲ್ಲ ನಾಟಕ, ವಿಡಿಯೋ ವಿಡಿಯೋ ಮಾಡ್ತಾ ಇದೀನಲ್ಲ ಅಂದ್ಬಿಟ್ಟು ನಾಟಕ ಆಡ್ತಾರದು ತಾನೇ ಮುದಿದು.
ಎಸ್, ಇಲ್ಲಾಂದ್ರೆ ಬಾಯಿ ಮುಚ್ಚ ಸುಮ್ಮನೆ ಇರ್ತಾರೆ.
ನಾವು ಒಂದ್ಸಲಿ ಕಾಲ್ ತಗೊಬಿಟ್ರೆ
ಆಫ್ ಮಾಡು,
ಆಫ್ ಮಾಡಿದೆ, ಆಫ್ ಮಾಡಿದೆ, ವಿಡಿಯೋ ಆಫ್ ಮಾಡಿದೆ,
ವಿಡಿಯೋ ಆಫ್ ಮಾಡಿದ್ದಮ್ಮ.
ಆಫ್ ಮಾಡ್ತೇ ಹೊಡೆದ್ಬಿಡುತ್ತೆ.
ಇಲ್ಲ ಇಲ್ಲ, ತಿರ್ಕೊ.
ವಿಡಿಯೋ ಆಫ್ ಮಾಡಿದ್ದೀನಿ, ಹೊಡೆದ್ಬಿಡುತ್ತೆ ಆಮೇಲೆ.
ನೀನೇನ ನೀನು ಆಟ ಆಡ್ತಾ ಇರೋದು ಅಲ್ಲಿ ಓಡಾಡೋಣ, ಅವನ ಜೊತೆ ಆಟ ಆಡೋದು ನೀನು.
ನೋಡು ಅದ್ರ ಅದ್ರ ಹೆಂಗೆ ಆಟ ಆಡ್ತಿದ್ಯಾ ಅಂತ.
ಬಾ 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 ಖುಷಿ, ಬಾ ಬಾ ಬಾ. ಹೊಟ್ಟೆ ಕಿಚ್ಚಿರ್ತಿ.
ಏಯ್ ಬಿದ್ಬಿಡ್ತಾನೆ ಮಗ್ನೆ, ಬಾ ಮಗ್ನೆ.
ಬಾರ, ನಡ್ಕೊಂಬ ನಡ್ಕೊಂಬ. ಖುಷಿ
ತರ್ಲೆ ತಿಮ್ಮ
ಬೇಕನಾ? ಹ್ಞೂ ತಗೊಳ್ಳಿ
ಮುದ್ದು ಹಂಗೆ ಆಸೆ ಹುಟ್ಟಿಸೋದು ಯಾಕೆ? ನಮ್ಮನೆ ನೋಡಿ ಬರೀ ಆಸೆ ಹುಟ್ಟಿಸೋದು ಹುಡುಗಂಗೆ.
ತಗೊಳ್ಳಿ.
ತುಂಬ ಜನ ನಾವು ಹೇಳೇ ಇದ್ದೀವಿ, ಹಂಗಾದ್ರು ಕೇಳ್ತಾನೆ ಅವ್ರೆ ಮುದ್ದು.
ಹಾಂ,
ಫೇಸ್ಬುಕ್ಕಲ್ಲಿ ಅಮೌಂಟ್ ಬರುತ್ತೆ ಎಷ್ಟು ಬರುತ್ತೆ, ಯೂಟ್ಯೂಬಲ್ಲಿ ಎಷ್ಟು ಬರುತ್ತೆ ಅಮೌಂಟು ಅಂತ ಬಂದಾಗ ಹೇಳೇ ಹೇಳ್ತೀವಿ, ಅದರಿಂದ ಒಂದು ವೀಡಿಯೋ ಮಾಡಿ ಹಾಕ್ತೀವಿ ಅಂತ ಹೇಳಿದ್ದೀವಿ.
ಇನ್ನೂ ಬಂದಿಲ್ಲ, ಬಂದಾಗ ತಿಳಿಸ್ತೀನಿ.
ಹಂಗಾದ್ರು ಕೇಳಿದ್ದಾರೆ.
ಇಪ್ಪತ್ತೈದನೇ ತಾರೀಕು ಬರಬೇಕು. ಇಪ್ಪತ್ತೈದನೇ ತಾರೀಕು ರಜಾ ಇದೆ, ಹೋಳಿ ಹಬ್ಬ ಇಪ್ಪತ್ತಾರಕ್ಕೆ ಬರ್ಬೋದು.
ನೋಡೋಣ ಯಾವಾಗ ಬರುತ್ತೆ ಅವಾಗ ಪಕ್ಕಾ ವಿಡಿಯೋ ಹಾಕಿ ಹಾಕ್ತೀವಿ, ಎಷ್ಟು ಬರುತ್ತೋ ಏನು ಅಂತ.
ಇಪ್ಪತ್ತಾರಕ್ಕೆ ಬಂದರೆ ಇಪ್ಪತ್ತೇಳು ವಿಡಿಯೋ ಮಾಡೋಣ. ಗೊತ್ತು ನಮಗೆ, ಗೊತ್ತು ಎಷ್ಟು ಬರುತ್ತೆ ಅಂತ.
ಹಾಂ
ನಮ್ದು ದುಡ್ಡು ಇಟ್ಕೊಂಡು ತೋರಿಸ್ತೀವಿ.
ಹಾಂ ಅದರಿಂದ ತೋರಿಸ್ತಿಲ್ಲ.
ಸೊ ನಮಗೆ ಮೆಸೇಜ್ ಬಂದಿದೆ ಆಲ್ರೆಡಿ.
ಹ್ಞೂ ಹೇಳಿಲ್ಲ, ತೋರಿಸಿಲ್ಲ ಅಂತೀನಿ. ನಾನು ಏನೇನು ಮಾತಾಡ್ತೀನಿ ಮತ್ತೆ ಈಚೆ ಈಚೆಗೆ ಏನೋ ಮಾತಾಡಕ್ಕೆ ಹೋಗ್ಬೇಕು, ಏನೋ ಒಂದು ಮಾತಾಡ್ಬಿಡ್ತೀನಿ.
ಹಾಂ ಹೌದಾ?
ಅದೇನಕ್ಕೆ ಆ ಥರ ಆಯ್ತೈತೋ ಗೊತ್ತಿಲ್ಲ.
ಹ್ಞೂ
ನೆನ್ನೆ ವಿಡಿಯೋದಲ್ಲೂ ಹಂಗೆ ಆಗೈತೆ. ಇವತ್ತಿನ ವಿಡಿಯೋದಲ್ಲಿ ಚಿಕನ್ ತರಕ್ಕೆ ಹೋಗೋರ ಏನೋ ಪಾಪು ವಿಚಾರಕ್ಕೇನೋ ತಗೊಬರಕ್ಕೆ ಹೋಗಿದ್ದೀನಿ ಅಂತ ನಾನೇ ನನಗೆ ಹೇಳ್ಕೊತಾ ಇದ್ದೀನಿ. ಆ ಥರ ಈ ಥರ
ಹತ್ತದ ಯಾಕೆ, ಅಳೋದು ಯಾಕೆ?
ಹತ್ತದ ಯಾಕೆ ಅಳೋದು ಯಾಕೆ? ನಮ್ಮ ದಿವಂಗೆ ಮೇಲ್ಗಡೆ ಶರ್ಟ್ ಹಾಕಿರೋದಕ್ಕೆ ತೆಗ್ದು ಅಲ್ಲಿ ಎಸ್ತಿದ್ದಾರೆ ನೋಡಿ ಫ್ರೆಂಡ್ಸ್. ನಮ್ಮನೆಯವ್ರು ಬೈತಾರೆ, ಈ ಥರ ವಿಷಲ್ ಬಂದಾಗೆಲ್ಲ ವೀಡಿಯೋ ಮಾಡ್ಕೊಬೇಡ ಮಧು, ಅವ್ರಿಗೆ ಇರಿಟೇಟ್ ಆಗ್ತಾ ಇರುತ್ತೆ ಅಂತ. ಅದಕ್ಕೆ ಒಂಥರ ಸ್ಟ್ರಿಕ್ಟಾಗಿ ನೋಡ್ತಾ ಇರ್ತಾರೆ.
ನನ್ನ ಬಗ್ಗೆ ಹೇಳಿದ್ರೆ ಹೊಡೆದ್ರು.
ನಿನ್ನ ಬಗ್ಗೆನೇ ಹೇಳೋದು. ಏನು ಗೊತ್ತಾ ಫ್ರೆಂಡ್ಸ್, ಒಂದು ವಾರದಿಂದ ಈ ವಾರ ಎಲ್ಲ ಫುಲ್ಲು ನನಗೆ ಕೊಟ್ಬಿಟ್ಟಿದ್ದಾರೆ ಎಡಿಟ್ ಮಾಡೋಕ್ಕೆ. ವೀಡಿಯೋನೂ ಮಾಡ್ತಾಯಿಲ್ಲ, ಎಡಿಟು ಮಾಡ್ತಾಯಿಲ್ಲ. This is too much ಮುದ್ದು.
ನಿನ್ನೆ ನೀನೇ ನಡ್ಸ್ಕೊಂಡು ನೀನೇ ಮಾಡು ಅಂತ ಹೇಳಿದ್ದೀನಿ. ಸ್ವಲ್ಪ ಕೆಲಸ ಜಾಸ್ತಿ ಗಾಯ್ಸ್ ನನಗೆ ಆಯ್ತಾ ಇಲ್ಲ, ಅದರಿಂದ ನಮ್ಮ ನವಿಗೆ ವಹಿಸ್ಬಿಟ್ಟಿದ್ದೀನಿ.
ಹ್ಞೂ I cricket ನೋಡೋದಿದೆಯಲ್ಲ, ಇದೇ ದೊಡ್ಡ ಕೆಲಸ ಅವರಿಗೆ.
ಏನು ಮಾಡೋಕ್ಕಾಗುತ್ತೆ, ನಾವೇನು ವರ್ಷ ಪೂರ್ತಿ ನೋಡ್ತೀಯಾ? ಬರೋದು ಒಂದು ಮೂರು ತಿಂಗಳು. ಆಹಾ, ಸಿಕ್ಸ್, ಓಹ್ ಫಸ್ಟ್ ಸಿಕ್ಸ್ ಕೊಹ್ಲಿ.
ನೋಡಿ ಚೈಲ್ಡು ಚೈಲ್ಡ್ ಆಡಂಗೆ ಆಡೋದು. ಸಿಗ್ತೀವಿ ಫ್ರೆಂಡ್ಸ್. ಮತ್ತೆ ಬೇಕೇ ಬೇಕು ಚಿಕನ್ ಇದ್ದ ಅಂದಮೇಲೆ. ನಮ್ಮನೆಯವ್ರು ನೋಡಿ ಏನಂದರೆ ನಮ್ಮ ನವಿ ಕ್ಲೀನಾಗಿ ಮಾಡ್ತಾಳೋ ಇಲ್ವೋ ಅಂದ್ಬಿಟ್ಟು ಒಂದ್ಸಲಿ ಅವ್ರು ಬಂದು ಕೈ ಹಾಕಿ ಅಳ್ಳಾಡಿಸ್ಲೇಬೇಕು ಚಿಕನ್ ಕಬಾಬ್ಗೆ.
ಖಾರ ಖಾರ
ಆಫೇ ಆಗ್ತಲ್ಲ ಬಂದು ಗ್ಯಾಸ್ ತಗೋ ಕಚ್ಚು ಗಾಳಿಗೆ.
ಗಾಳಿ ಗಾಳಿ ಜಾಸ್ತಿ.
ಹ್ಞೂ ಚಿಕನ್ ಕಬಾಬ್ ಜಾಸ್ತಿ ಚೆನ್ನಾಗಿ ಮಾಡಿದ್ದು ನಾನು ಸೀಸ್ಬಿಡ್ತೀನಿ ಅಂತ ನಮ್ಮನೆಯವ್ರಿಗೆ ಭಯ, ಚೆನ್ನಾಗಿ ಮಾಡೋದ್ಕಿಂತ ಎಲ್ಲಿ ಸೀಸ್ಬಿಡ್ತಾಳೆ ಅಂತ. ಅದಕ್ಕೋಸ್ಕರ ಅವರೇ ಮಾಡೋಕ್ಕೆ ನಿಂತಿದ್ದಾರೆ.
ಏ ನಾನೇನು ಮಾಡಲ್ಲ, ಮಾಡ್ಕೊಡ್ತಾರೆ.
ಅಂದರೆ ತೋರಿಸ್ತಾ ಇರೋದು ಅಷ್ಟೇನೆ ಮುದ್ದು, ಅವ್ರೇನು ಮಾಡಲ್ಲ, ನಾನೇ ಬಿಡೋದು. ಅಂದರೆ ಒಂದ್ಸಲಿ ನೋಡ್ತಾರೆ, ಓ ಕ್ಲೀನಾಗಿ ಮಾಡ್ತಾಳ ಏನು ಅಂದ್ಬಿಟ್ಟು ಅಷ್ಟೇ.
ಬೇಗ ಕೊಡಿ.
ತಿನ್ಬೇಕು ಅಂತ ಬಾಯಲ್ಲಿ ನೀರು ಬರ್ತಿದೆ.
ಏ
ಹ್ಞೂ ಕೊಡೋಣ. ನೋಡಿ ಫ್ರೆಂಡ್ಸ್, ಬೆಂದೈತೆ ಏನೋ ಅಂತ ಗೊತ್ತಾಗ್ಲಿಲ್ಲ. ಅದಕ್ಕೆ ನಮ್ಮನ್ನ ನೋಡ್ರಿ ಅಂದರೆ ಇಲ್ಲೊಂದು ಅಲ್ಲೇ ಪೀಸ್ ಅಲ್ಲೇ ಮೇಲೆ ಹಾಕ್ಬಿಟ್ಟಿದೆಯಾ, ತಿನ್ಕೊಂಡು ಹೋಗು. ಚೆನ್ನಾಯ್ತಾ? ಉಪ್ಪು ಹಾಕ್ಬೇಕಾ? ಸಪ್ಪೆ ಅಂತ ಉಪ್ಪು ಹಾಕೋಣ. ಬೆಂದಿದ್ಯಂತೆ ಇವಾಗ ಎತ್ತಣ. ನಮ್ಮ ಪಾಪಣಿಗಳು ನೋಡಿ ಎಷ್ಟು ಹಿಂಸೆ ಕೊಡ್ತಾರೆ ಅಂದರೆ, ಅವರಪ್ಪ ಒಂಚೂರು ಟೇಸ್ಟ್ ನೋಡೋಕೆ ತಗೊಂಡಿದ್ದು, ಬೆಂದೈತೆ ಏನೋ ಅನ್ಕೊಂಡೆ ಹಂಗೆ. ಹಾಂ ಚಿಚ್ಚಿ ಚಿಚ್ಚಿ ಅಂತ ಡೈಲಿ ಬೇಕಾದ್ರೆ ತಿನ್ನಿ, ಮತ್ತೆ ಚಿಚ್ಚಿ ಅಂತ ಕೇಳೇ ಕೇಳ್ತಾರೆ.
ನಿಂಜಾ ತಿಂದಿದ್ದು
ಮುಚ್ಚಿಚಿ ಇದು ಯಾವ ಜಾತಿದು?
ನಂಗೆ
ಯಾರಾದ್ರೂ ಕಮೆಂಟ್ ಹಾಕೋರೆ, ಖುಷಿ ಅಣ್ಣನ ಥರ, ದಿವಾ ಸೀಸ್ ಥರ ಅಂತ. ಆಹಾ, ಚಿಕನ್ ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ಇನ್ನು ಇಷ್ಟೇ ಬೇಯಿಸಿರೋದು ಫ್ರೆಂಡ್ಸ್, ಇಲ್ಲಿ ಬೇಯಕ್ಕಿಟ್ಟಿದ್ದೀನಿ. ಹಂಗೇನೆ ಕ್ರಿಕೆಟ್ ನೋಡ್ತಾ ಇದ್ದಾರೆ ನಮ್ಮನೆಯವರು.
ನೋಡೋಕ್ಕಾಯ್ತಲ್ಲ ಮ್ಯಾಚ ಅಂತ ಪರಿಸ್ಥಿತಿಗೆ ತಂದಿದ್ದಾರೆ ಎಲ್ಲ ಔಟ್ ಔಟ್ ಔಟ್.
ಏಕೆ ಹೌದಾ? ನಮ್ಮ ದಿವನ್ ನೋಡಿ ಸೈಡಲ್ಲಿ ಹೋಗ್ಬಿಟ್ಟು ಏನು ಮಾಡ್ತಿದ್ದಾನೆ ಅಂತ ಈರುಳ್ಳಿ ತಿಂತಾ ಇದ್ದಾನೆ.
ಇನ್ನ ಇನ್ನ ತುಂಬ ಮ್ಯಾಚಸ್ ಇದ್ದಾವೆ, ಪರವಾಗಿಲ್ಲ. ಫಸ್ಟ್ ಮ್ಯಾಚ್ ದೇವ್ರಿಗೆ ಕೊಡಲೇಬೇಕು ಪರಿಸ್ಥಿತಿ ಬಂದು.
ಇದನ್ನ ನಮ್ಮನೆಯವ್ರು ಕೊಡೋಣ ಫ್ರೆಂಡ್ಸ್, ಅವ್ರ ಮಕ್ಳಿಗೆ ತಿನ್ನಿಸ್ತಾರೆ. ಅವರೇ ತಿನ್ಕೋತಾರೆ ಅನ್ಸುತ್ತೆ ಅವ್ರ ಮಕ್ಳಿಗಿಂತ.
ಇದಾದ್ರು ತಿಂದು ಖುಷಿ ಪಡೋಣ, ಇದಾದ್ರೂ ತಿಂದು ಖುಷಿ ಪಡೋಣ.
ಹಾಂ, ಮ್ಯಾಚ್ ಸೋಲ್ತೈತೆ ಅಂತ ದುಃಖ ಪಡ್ಕೊಂಡು ತಿನ್ಬೇಡ್ದಿಗೆ. ಈ ನಿಂಬೆಹಣ್ಣು ಕುಯ್ಯೋದೇ ಒಳ್ಳೆ ಟಾಸ್ಕ್ ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಇಟ್ಟಿರೋದಕ್ಕೂ ಅದಕ್ಕೂ ಗಟ್ಟಿಗಾಗ್ಬಿಟ್ಟಿರುತ್ತಾ, ಆ ಗದ್ದೆ ಇಲ್ಲ. ಕುಯ್ಯೋಣ ಇವಾಗ. ಕುಯ್ಬಿಟ್ಟೆ ಫೈನಲಿ. ನಮ್ಮನೆಯವರು ನಿಂಬೆಹಣ್ಣು ಕುಯ್ದು ಕೊಡೋದಲ್ಲ ಅಂದ್ಬಿಟ್ಟು ಇಂಡಮ್ಮ ಅಂತ ಬೇರೆ ಅಂತಿದ್ದಾರೆ. ಇಂಡ ಬುದ್ಧಿ ಮಾತ್ರ ನಾನು ಕಲ್ತಿಲ್ಲ ಮುದ್ದು.
ಆಯಿತು, ಹಿಂಡ್ಬೇಡ, ತಗ ಜ್ಯೂಸ್ ಮಾಡ್ತಾವ.
ಏನಂದರೆ ಅಪ್ಪ ಮಗ ಇಬ್ಬರು ಕಚ್ಚಾಡ್ತಿದ್ದಾರೆ ಕಬಾಬ್ಗೋಸ್ಕರ.
ಏನಿಲ್ಲ
ದಿವಿ ಹೊಡೆದ್ಬಿಡ್ತೀನಿ ದಿವಿ, ಎತ್ಕೋಬೇಡ,
ತಗಪ್ಪ, ನಾನು ನಂಗೆ ಹೇಳಲ್ಲ.
ನಾನೇ ತಿನ್ಸ್ತೀನಿ. ಏನು ಮಾಡ್ತಾನೆ ಅಂದರೆ ತಿನ್ನಲ್ಲ, ಅರ್ಧ ಬರ್ಧ ತಿನ್ಬಿಟ್ಟು ಸಿಂಕಿಗೆ ಹಾಕ್ತಾನೆ.
ನಿಂಬೆಹಣ್ಣು ಹಿಂಡ್ತಾ ಇಲ್ಲ, ಅದಕ್ಕೆ ಬೇಡ ನೀವೇ ಅಂತ ಹೇಳಿದ್ದು, ದಿವಿ ಅಂತ ಹೇಳಿದ್ದು.
ಹೌದಾ?
ನೋಡಿದ್ರಿ, ಬೇಡ ಮೊನ್ನೆ.
ಅಯ್ಯೋ ಅಯ್ಯೋ ಅಯ್ಯೋ, ಮೂರೇ ಮೂರು ಪೀಸ್ ಉಳ್ಕೊಂಡಿದ್ದೆ ಫ್ರೆಂಡ್ಸ್, ಎಲ್ಲ ಖಾಲಿ ಆಯಿತು. ಬೇಸ ಬೇಸನೇ ಖಾಲಿ ಮಾಡಾಕ್ಬಿಟ್ರು. ಅವರೊಬ್ಬರೇ ಅಲ್ಲ, ನಾನು ಕೂಡ ತಿಂದೆ, ಇವರು ಕೂಡ ಹಂಗೆ ತಿಂದರು. ಬೇಸ ಬೇಸನೇ ತಿನ್ಕೊಂಡು, ಬಿಸಿ ಬಿಸಿದೇ ತಿನ್ನೋಕೆ ಇಷ್ಟ ನಮಗೆ. ನಮ್ಮ ಖುಷಿ ಹೇಳ್ತಿರೋದು ಇನ್ನೂ ಬೇಕು ಕೊಡಿ ಕಬಾಬು ಅಂತ. ಕೊಡು ಕೊಡು ಕೊಡು,
ಈ ಮ್ಯಾಚ್ ಇವಾಗ ಜ್ಞಾಪಕ ಬರ್ತಾ ಇದೆ. ಹೌದು, ಧೋನಿ ಆಡಿದ್ದು ಕರೆಕ್ಟ್.
ತಗೋ ತಗೋ. ಹ್ಞೂ ಕೊಡೋಣ. ಹ್ಞೂ ಹಾಲು ಕೊಡು ಅಂತ ತಗೊಂಬಂದು ಕೊಟ್ಟು ನಮ್ಮ ದಿವ. ಹಾಲು ಕೊಡಲ್ಲ ಇವಾಗ.
ಸೊ ಅಡುಗೆ ಮಾಡಿರೋದೇ ಉಂಟಂತೆ ಗೈಸ್, ನಾನು ಹಾಕ್ಕೊಡ್ಬೇಕಂತೆ ನಮ್ಮ ನವಿಗೆ. ತಿಂತಾ ಇದ್ದಾಳೆ, ಹಾಕ್ಕೊಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀನಿ, ಏನಾರು ಮಾಡ್ಕೊಳ್ಳಿ ನೀವು ಅಂತ. ಚೆನ್ನಾಗೈತೆ ನವಿ ನಾನು ಮಾಡಿದ ಬಿರಿಯಾನಿ?
ಸೂಪರ್ ಆಯಿತು.
ವಾವ್, ದಮ್ ಬಿರಿಯಾನಿ ಥರನೇ ಇದೆ. ಚೆನ್ನಾಗಿದೆಯಾ? ನಿಜ ಚೆನ್ನಾಗಿದೆಯಾ? ನೋಡಿ ಗೈಸ್, ನಾನು ಮಾಡಿದ್ಮೇಲೆ ಚೆನ್ನಾಗಿರಲೇಬೇಕು. ನಾನು ಮಾಡಿಲ್ಲ, ಸುಮ್ಮನೆ ಅದಕ್ಕೂ ಕಮೆಂಟ್ ಹಾಕ್ತಾರೆ, ಏನು ಬ್ರೋ ನೀವು ಮಾಡಿಲ್ಲ ಅವ್ರು ಮಾಡಿಬಿಟ್ಟು ಸುಳ್ಳು ಸುಳ್ಳು ಹೇಳ್ತೀರಾ ಅಂತ. ನಾವು ಜಸ್ಟ್ ತಮಾಷೆಗೆ ಹೇಳಿರ್ತೀವಿ, ಅದನ್ನೇ ಒಬ್ಬೊಬ್ಬರು ಸೀರಿಯಸ್ ಆಗಿ ತಗೊಂಬಿಟ್ಟು ಕಮೆಂಟ್ ಹಾಕ್ತಾರೆ ಒಬ್ಬೊಬ್ಬರು.
ಅಂದರೆ ಅವ್ರ ಅನುಭವ ಅಂದರೆ ನಾನು ಆ ರೀತಿ ಹೇಳಿರ್ತೀನಿ, ನನಗೆ ಬೈದಿರ್ತಾರೆ ಆ ರೀತಿ.
ಹ್ಞೂ ಹ್ಞೂ
ಅದಕ್ಕೆ ಇವರು ನಾನೇ ಬೈಸ್ಕೊಳ್ಳೋಣ ಅಂತ ಫಸ್ಟ್ ಹೇಳ್ಬಿಟ್ರು.
ಮಸ್ತಾಗಿದೆಯಾ ಅಥವಾ ಸುಮಾರಾಗಿದೆಯಾ?
Okay okay.
ಅಂದರೆ ಅರ್ಥ ಮಾಡ್ಕೊಳ್ಳಿ ಗೈಸ್ ಹೆಂಗಿದೆ ಅಂತ.
ಹೇಗಿದೆ ಮುದ್ದು?
ನಿಜ ಚೆನ್ನಾಗಿದೆ.
ಪ್ರಾಮಿಸ್?
ಇದೆಲ್ಲ ಚೆನ್ನಾಗಿ ಮಾಡ್ತೀನಿ ಅಂತ ಗೊತ್ತು ನನಗೆ.
ಹೌದಾ? ಪೀಸ್ಗೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ,
ಕರೆಕ್ಟಾಗತ್ತೈತೆ. ಹ್ಞೂ, ಅದೇ ಮಸಾಲೆ ಪೌಡ್ರ್ ತಂದು ಹಾಕಿದ್ರೆ ಸಾಕಾಗಿದೆ.
ಸಖತ್ತಾಗಿದೆ. ಹ್ಞೂ
ಬಿರಿಯಾನಿ ಪೌಡ್ರ್ ಯಾವುದು ವೇದಾಂತ್, ಅದೆಲ್ಲ ಸಿಕ್ಕರೆ ಟ್ರೈ ಮಾಡಿ, ಪಕ್ಕ ನಾಟಿ ಸ್ಟೈಲಲ್ಲೇ ಬರುತ್ತೆ.
ಹ್ಞೂ ಸಖತ್ತಾಗಿದೆ. ಹಂಗೆ ಕ್ರಿಕೆಟ್ ನೋಡ್ಕೊಂಡು ಕೂತಿದ್ದು, ಅಡ್ವರ್ಟೈಸ್ ಬರ್ತೀವಾಗ ತಿನ್ಕೊಂಡು ತಿನ್ಕೊಂಡು ಕ್ರಿಕೆಟ್ ನೋಡೋದು ಮಸ್ತ್ ಆಯ್ತಲ್ಲ.
ಸೂಪರ್, ಪರವಾಗಿಲ್ಲ, ಚೆನ್ನಾಗಿ ಆಡ್ತಾವ್ರೆ ಇವಾಗ ಕೊನೆ ಮೂಮೆಂಟ್. ನೋಡೋಣ ಏನಾಗುತ್ತೆ ಮ್ಯಾಚ್.
ದೆವ್ವ ಅಂತೆ. ಹ್ಞೂ ನಮ್ಮ ಖುಷಿ ನೋಡಿ ಅಲ್ಲಿ ಹೋಗಿ ಆಟ ಆಡ್ತಾ ಇದ್ದಾರೆ.
ನೋಡಿ ಇಲ್ಲಿ ಮ್ಯಾಚ್ ನೋಡ್ತಾ ಇದ್ದೀನ ನಾನು. ನಮ್ಮ ನವ್ಯವ್ರ ಪಾತ್ರೆ ವಾಶ್ ಮಾಡ್ತಾ ಇದ್ದಾರೆ. ನಮ್ಮ ಓನರ್ ಕೇಳಿಸ್ಕೊಂಡ್ರು ಅನ್ಸುತ್ತೆ, ನೀರು ಬಿಟ್ಟಿದ್ದಾರೆ. ನಮ್ಮ ಓನರ್ ಏನು ವೀಡಿಯೋ ನೋಡಲ್ಲ ಗೈಸ್, ಅವ್ರು ನೋಡಂಗಿದ್ದರೆ ಚೆನ್ನಾಗಿರೋದು. ನಮ್ಮ ಮನೇಲಿರೋರು ಯಾರು ಎಂಟು ಮನೆಯವರಿದ್ದಾರೆ, ಅವ್ರು ಯಾರು ನೋಡಲ್ಲ. ಪರವಾಗಿಲ್ಲ, ಸ್ಕೋರ್ ಒನ್ ಸಿಕ್ಸ್ಟಿ ನೈನ್, ಇನ್ನೂ ಎರಡು ಬಾಲಿದೆ. ಒಂದು ತಕ್ಕ ಮಟ್ಟಿಗೆ ಚೆನ್ನಾಗಿ ಆಡಿದ್ದಾರೆ. ಬಾಲ್ ಮೊಬೈಲಲ್ಲಿ ಸ್ಕೋರ್ ನೋಡೋದು ಫಸ್ಟೇ ಬರುತ್ತಿದ್ದು ಮೊಬೈಲಲ್ಲಿ ಒಂದು ಐದು ಸೆಕೆಂಡು. ನೋಡಿ ಬಾಲಿನ ಏರು ಸಿಕ್ಸು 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 ಫೋರು. ನೋಡಿ ಇವಾಗ ಫೋರ್ ಹೊಡಿತಾರೆ ಇಲ್ಲಿ. ಒಂದು ನಾಲ್ಕು ಮೂ ಒಂದು ನಾಲ್ಕೈದು ಸೆಕೆಂಡ್ ಬೇಗ ಬರುತ್ತೆ ಅಷ್ಟೇ ಮೊಬೈಲಲ್ಲಿ. ನೂರ ಎಪ್ಪತ್ತ್ಮೂರು, ಇನ್ನೊಂದು ಬಾಲ್ ಐತೆ, ನೋಡೋಣ ಎಷ್ಟು ಹೊಡಿತಾರೆ ಅಂತ. ನಮ್ಮ ನವಿ ತಿಂತಿದ್ದಂಗೆ ಫಸ್ಟ್ ಕ್ಲೀನ್ ಮಾಡ್ಕೊಂಬಿಡ್ಬೇಕು, ನಾಳೆ ಬೆಳಗ್ಗೆ ಹಿಂಸೆ ಆಗುತ್ತಲ್ಲ ಅಂತ. ಸೊ ಯಾರ್ಯಾರು I P L ನೋಡ್ತೀರ ನಂತರ ಕಮೆಂಟ್ ಹಾಕಿ. ಸೊ ಆಲ್ಮೋಸ್ಟ್ ಯಾರೂ ನೋಡಲ್ಲ, ಹುಡುಗಿರೇ ನೋಡೋದಲ್ಲ, ಒಂದು ಟೆನ್ ಪರ್ಸೆಂಟ್ ನೋಡ್ಬೋದು ಅಷ್ಟೇ. ಕೊನೆ ಬಾಲು ಏನಾಯಿತು? ಕೊನೆ ಬಾಲು ವಿಕೆಟಾ? ರನ್ಔಟು.
ರೀ ಅಲ್ಲಿ ನೋಡಿ
ನಮ್ಮ ದಿವಾ ಗೈಸ್ ಸುಮ್ಮನೆ ಇರಲ್ಲ, ನನ್ನ ಹತ್ರ ಒದೆ ತಿನ್ನೋಕ್ಕೆ ಇಷ್ಟಪಡ್ತಾನೆ ನಾನು.
ನೋಡಿ ಫ್ರೆಂಡ್ಸ್, ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊ ಬಂದೆ, ಎಲ್ಲ ಕ್ಲೀನಾಗಿದೆ. ನಮ್ಮನೆಯವ್ರು ಜ್ಯೂಸ್ ಕುಡಿತಾ ಇದ್ದಾರೆ. ಪಾತ್ರೆ ಎಲ್ಲ ಬೆಳಗೋಷ್ಟೊತ್ತಿಗೆ ಸುಸ್ತಾಗ್ಬಿಡ್ತು ಮುದ್ದು.
Thank you.
ಏನು thank you. ನಮ್ಮ ಪಾತ್ರೆ ಬೆಳಗ್ಗೆ ಸುಸ್ತಾಯ್ತು ಅಂದರೆ ನಮ್ಮ ದಿವ್ ಖುಷಿಗೂ ಬೇಕು ಅಂತ ಅಳ್ತಾ ಇರೋದು. ನಮ್ಮ ಖುಷಿಗೆ ಏನು ನೋಡ್ತೀನಿ ಅದೆಲ್ಲ ಬೇಕು ಆ ಅಂತ. ನಿನ್ನೆ ವಿಡಿಯೋ ಮಾಡ್ತಿರೋದು, ತಪ್ಪು ಮಾಡ್ತಿದ್ಯಾ ಅಂತ. ಜ್ಯೂಸ್ ತಾನು ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಅವರೇ ಮಾಡ್ಕೊಂಡಿರೋದು. ಅಲ್ಲಿ ಬೀಜ ಹಂಗೆ ಹಾಕೊಂಡವ್ರೆ, ಸೋಸ್ ಯಾರು ಕುಡಿಯೋರು ಅಂತ ಸೋಂಬೇರಿತನ ಹಂಗೆ ಕುಡಿತಾ ಇದ್ದಾರೆ. ಬೀಜ ಎಲ್ಲ ಅದೆಲ್ಲ ಇದೆ.
ಮಾಡ್ಕೊಡಿ ಅಂದರೆ ಮಾಡ್ಕೊಡಲ್ಲ ಅಂದರು, ನಾವು ಮಾಡ್ಕೊತೀವಿ.
ತುಂಬ ಪಾತ್ರೆ ಇದ್ದು ಫ್ರೆಂಡ್ಸ್, ಅದೆಲ್ಲ ಬೆಳಗ್ಗೆ ಇದೆಲ್ಲ ಕ್ಲೀನ್ ಮಾಡಿ, ಒಲೆ ಎಲ್ಲ ಕ್ಲೀನ್ ಮಾಡಿ, ಎಲ್ಲ
ಕಾರಣ ಬೇಕಿಲ್ಲಮ್ಮ, ಕೇಳಿದ ಕೆಲಸ ಮಾಡ್ಕೊಡ್ಬೇಕು.
ಮನೆ ಎಷ್ಟು ಗಲೀಜಾಗಿತ್ತು ಅದೆಲ್ಲ ಕ್ಲೀನ್ ಮಾಡಿ ಇವಾಗ
ಬಿಲ್ಡಪ್ ಕೈಸಿದೆಲ್ಲ ಬಿಲ್ಡಪ್.
ಬಿಲ್ಡಪ್ ಏನಿಲ್ಲ, ಇವ್ರು ಇವ್ರು ಫೋನ್ ನೋಡ್ಕೊಂಡು ಹೊರಗಡೆ ಕೂತಿದ್ರು, ಟಿ ವಿ ನೋಡ್ಕೊಂಡು ಫೋನ್ ನೋಡ್ಕೊಂಡು.
ಮಕ್ಕಳು ನೋಡ್ಕೋತಿದ್ದಮ್ಮ.
ಅಯ್ಯೋ, ಮ ಆ ಮಕ್ಕಳು ಏನು ಗೊತ್ತಾ ಫ್ರೆಂಡ್ಸ್, ಅವ್ರ ಪಾಡಿಗೆ ಅವ್ರು ಆಟಾಡ್ತಾ ಇದ್ರು. ನಾನೇ ಮುದ್ದು ನೋಡ್ಕೋತಿದ್ಯಾ ನೋಡ್ಕೋತಿದ್ಯಾ ಅಂತ ಎಚ್ಚರಿಕೆ ಕೊಡ್ತಿದ್ದೆ ಇಲ್ಲಿ ನಿಂತ್ಕೊಂಡು, ಫೋನ್ ನೋಡ್ತಾರಲ್ಲ ಅಂತ. ನಮ್ಮ ಖುಷಿ ಏನಂದರೆ ತರಲೆ ಕೆಲಸ ಮಾಡ್ತಾನೆ ನಮ್ಮ ದಿವ್ಗಿಂತ ಹೆಚ್ಚಾಗೆ. ನೋಡಿ ಸಕ್ಕರೆ ಕರ್ಗೆ ಎಲ್ಲ
ಇನ್ನೇನು ಮಾಡೋಣ?
ಕಾಯ್ಬೇಕಾಯ್ತು, ಇವಾಗ ಮಾಡಿಕೊಟ್ಟಿರುವೆ.
Thank you.
Thank you, no thanks.
ಶುರು ಆಯಿತು ಮ್ಯಾಚು. ಮತ್ತೆ ಸಿಗ್ತೀವಿ ಗೈಸ್ ನಿಮಗೆ ಮುಂದಿನ ವಿಡಿಯೋದಲ್ಲಿ.
ಹಾಂ.
ಈ ಮ್ಯಾಚ್ ಏನಾಯಿತು ಅಂತ ನಿಮಗೆ ನಿಮ್ಮ ಟಿ ವಿಲಿ ನೀವೇ ನೋಡ್ಕೊಳ್ಳಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಕೊಳ್ಳಿ. ಈ ವಿಡಿಯೋ ಬರೋತಿ ನಿಮ್ಗೆ ಗೊತ್ತಾಗಿರುತ್ತೆ ಆಲ್ಮೋಸ್ಟ್.
ಹ್ಞೂ.